ಜರ್ಸಿ ಮಳೆ ಜರ್ಸಿ ಹಾಕಿಕೊಂಡು ಹೋದ್ರೆ ಮಳೆ ಬರ್ತೈತೆ ಅಂತ.
ಹೋರಾಟ ಏನು ಅಂಗನವಾಡಿ, ಗೌರ್ಮೆಂಟ್ ಅಂಗನವಾಡಿ ಈ ಖಾಸಗಿ ವ್ಯಕ್ತಿಗಳಿಗೆ ಏನು ಮಾಡಿಕೊಟ್ಟವರು T Srinivas P D O ಅವ್ರ ಅಮಾನತಾಗಬೇಕು. ವಿಶೇಷ ತಂಡ ರಚನೆ ಮಾಡಿ ಆ ವಿಶೇಷ ತಂಡದ ರಿಪೋರ್ಟ್ ಮೇಲೆ ಅದನ್ನ ಜೈಲ್ಗಟ್ಟೋ ಕೆಲಸ ಆಗಬೇಕು. ಆಮೇಲೆ ಆ ಅಂಗನವಾಡಿ ಬಡಬಗ್ರು ಓದುವಂಥದ್ದು ಉಳಿಬೇಕು. ಬಡಬಗ್ರು ಓದುವಂಥದ್ದು, ಸಾಹುಕಾರ ಶ್ರೀಮಂತರಲ್ಲ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥದ್ದು ಅಂಗನವಾಡಿನ ಖಾಸಗಿ ವ್ಯಕ್ತಿಗಳಿಗೆ ಮಾಡಿಕೊಟ್ಟು ಈತನು ಸರ್ಕಾರಿ ಅಧಿಕಾರಿಯಾಗಿ ಸರ್ಕಾರ ದುಡ್ಡು ತಗೊಂಡು ಖಾಸಗಿ ವ್ಯಕ್ತಿಗಳಿಗೆ ಇನ್ನು ದುಡ್ಡಿನ ಆಸೆಯಿಂದ ಮಾಡಿಕೊಟ್ಟಿರೋದ್ರಿಂದ ಕೂಡಲೇ ಅಮಾನತಾಗಬೇಕು. ಡೆಪ್ಟೇಷನ್ ಮೇಲೆ ಬಂದಿರೋ ವ್ಯಕ್ತಿ ಎಷ್ಟು ಭ್ರಷ್ಟಾಚಾರ ಮಾಡ್ತಾವ್ರೆ ಅಂದರೆ ಅಷ್ಟು ಭ್ರಷ್ಟಾಚಾರ. ಏನು ಮಾಡಿಕೊಟ್ಟವ್ರು, ಇವ್ರು ಮಾಡಿಕೊಟ್ಟಿರೋದು ಅಕ್ಕಪಕ್ಕ ಹಿಂದೆ ಮುಂದೆ ಏನು ಅಂತ ಹೇಳ್ಬೇಕಲ್ಲ. ನಾನು ಸಾಹೇಬ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ, ಹೋಗಿ ಆಫೀಸಲ್ಲಿ ಕುತ್ಕೊಂಡು ಎಕ್ಸ್ಪ್ಲೇನ್ ಮಾಡಿದೆ.
ಆಯಿತು, ಇವತ್ತೊಂದಿನ ಟೈಮ್ ಕೊಡಿ, ಮೇಡಮ್ ಅಲ್ಲಿ ಹೋಗಿರೋದ್ರಿಂದ ನಾಳೆ ಮೇಡಮ್ ನೋಟಿಸ್ ತರೋಣ ಅಂತ ಅಷ್ಟೇ ನಾನು.
ಆಮೇಲೆ ಈ ಏನು ಸರ್ಕಾರಿ ಆಸ್ತಿ ಉಳಿಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀನಿ. ಈ ಹೋರಾಟಕ್ಕೆ ಜಯ ಸಿಗೋವರೆಗೂ ನನ್ನ ಉಸಿರೋದ್ರೂ ಪರವಾಗಿಲ್ಲ, ನಾನು ಇಲ್ಲೇ ಧರಣಿ ಮಾಡ್ತೀನಿ.
ಇದ್ರ ಬಗ್ಗೆ ಹೇಳಿದ್ರು ಸರ್.
ಎಲ್ಲ ತಿಳಿಸಿದಕ್ಕೆ ನಮ್ದೇನಿಲ್ಲ ಇದರಲ್ಲಿ, ನೀವೇನು ಮುಂದುವರಿಬೋದು ಅಂತ ಸಿ ಒ ಮೇಡಮ್ ಹೇಳ್ತಾರೆ. ಹಾಗಾಗಿ ನಾನು ಇನ್ನು ವಿಧಿ ಇಲ್ಲ, ನಾನು ಹೋರಾಟ ಆದಿ ನನ್ಗೆ ನ್ಯಾಯ ಬೇಕಲ್ಲ. ಹಾಗಾಗಿ ಅಂಬೇಡ್ಕರ್ ಗಾಂಧೀಜಿ ಫೋಟೋ ಇಟ್ಕೊಳ್ಳಿ.
ಸರ್, ಇವಾಗ ಅದು ಅಂಗನವಾಡಿ ಆಲ್ರೆಡಿ ತಾನೆ, ಅದು ಅಂಗನವಾಡಿ ನಡೀತಾನೆ ಇದೆಯಲ್ಲ.
ಸರ್ ಸರ್ ಅಂಗನವಾಡಿ ಇತ್ತು, anganwadi C D P O current bill ಕಟ್ತಾವ್ರೆ, C D P O ಹೆಸರ ಮೇಲೆ ರೋಜ್ಗಾರ್ ಯೋಜನೆನಾಗ ಎಲ್ಲ ತೊಂಬತ್ತೇಳು ತೊಂಬತ್ತೆಂಟು ಆಗೈತೆ. ಅಂಗನವಾಡಿ ಆಗಿರೋದು ಯಾವಾಗ? ಅಂಗನವಾಡಿ ಆಗಿದ್ದು ಯಾವಾಗ? ನಾನು ಈ ಹೋರಾಟಕ್ಕೆ ಇಳಿದ್ಮೇಲೆ ಅವ್ರು ಎಲ್ಲಿ ಸಸ್ಪೆಂಡ್ ಆಗ್ತಾರೆ ಅಂತ ಅವ್ರ ತಪ್ಪುಗಳು ಮುಚ್ಕೊಳಕ ಇವಾಗ ಮಾಡಿಸ್ಕೊಂಡಿರೋದಷ್ಟೇ. ಅವ್ರ ತಪ್ಪುಗಳು ಮುಚ್ಕೊಳಕ ತೊಂಬತ್ತೇಳು ತೊಂಬತ್ತೆಂಟರಿಂದ ಎಲ್ಲೈತೆ ರೆಕಾರ್ಡು? ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಅಂಗನವಾಡಿ ಸರ್ಕಾರಿ ದುಡ್ಡು ಸ್ಯಾಂಕ್ಷನ್ ಆಗಿತ್ತಲ್ಲ ರೋಜ್ಗಾರ್ ಯೋಜನೆನಾಗ, ಅವಾಗ ಎಲ್ಲೋಗಿತ್ತು? ಇದೆಲ್ಲ ಕಣ್ಮುಂದೆನೆ ಕಾಣಿಸ್ತೈತೆ ಸರ್ ಅವ್ರು ಫ್ರಾಡ್ ಮಾಡಿರೋದು. ಇನ್ ಬೇರೆ ಏನಿಲ್ಲ, ಕೂಡಲೇ ಅಮಾನತ್ ಆಗ್ಬೇಕಾತ್ನು. ನನ್ನ ಹೋರಾಟಕ್ಕೆ ಏನು R D P R minister ಅವರು ಅವರೇ ನನ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು.